ಹಾಕಿರುವಂತಹ ಒತ್ತೆ ಬಟ್ಟೆಗಳನ್ನು ಈ ತಕ್ಷಣ ತೆಗೆದುಕೊಳ್ಳಬೇಕಾಗಿ ವಿನಂತಿ. ಗೇಟ್ ನಂಬರ್ 2ರಲ್ಲಿ ಹಾಕಿರುವಂತಹ ಗೇಟ್ಗಳ ಮೇಲೆ ಹಾಕಿರುವಂತಹ ಒತ್ತೆ ಬಟ್ಟೆಗಳನ್ನು ತಕ್ಷಣ ತೆಗೆದುಕೊಳ್ಳಬೇಕಾಗಿ ವಿನಂತಿ.
ನಮಸ್ಕಾರ ಎಲ್ರಿಗೂ. Eesha's Arts ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ ಎಲ್ರಿಗೂ.
ರಂಗಮಂದಿರ ಮುಂಭಾಗ, ರಾಜಗೋಪುರ ಮುಂಭಾಗ ಗಾಳಿ ರಸ್ತೆ ಗಿಣಿಗಳ ಮೇಲೆ ಹಾಕಿರುವಂತಹ ಒತ್ತೆ ಬಟ್ಟೆಗಳನ್ನು ಈ ತಕ್ಷಣ ತೆಗೆದುಕೊಳ್ಳಬೇಕಾಗಿ ವಿನಂತಿ.
ನಾನಿವತ್ತು ನಿಮಗೆ ಮಲೆ ಮಹದೇಶ್ವರ ಸ್ವಾಮಿಯ
ಭಕ್ತ ಮಾತೆಯಲ್ಲಿ ಪ್ರಾರ್ಥನೆ.
ತೀರ್ಥಕ್ಷೇತ್ರದಲ್ಲಿ
ಗಿಣಿಗಳ ಮೇಲೆ ಹಾಕಿರುವಂತಹ ಒತ್ತೆ ಬಟ್ಟೆಗಳನ್ನು ಈ ತಕ್ಷಣ ತೆಗೆದುಕೊಳ್ಳಬೇಕಾಗಿ ವಿನಂತಿ.
ಕ್ಯೂನಲ್ಲಿ ನಿಂತಿದ್ದೇನೆ. ಸ್ವಾಮಿ ಮಲೆ ಮಹದೇಶ್ವರ ಬೆಟ್ಟವನ್ನು ಹತ್ತಿ ಪಾದಯಾತ್ರೆಯನ್ನು ಮಾಡಿ ಬೆಟ್ಟವನ್ನು ಹತ್ತಿ ಕ್ಯೂನಲ್ಲಿ ನಿಂತಿದ್ದೇನೆ.
ಭಕ್ತ ಮಾತೆಯಲ್ಲಿ ಪ್ರಾರ್ಥನೆ. ಕಂಡ ಕಂಡ ಕಡೆ
ನೋಡಿ, ಎಷ್ಟೊಂದು ಜನರಿದ್ದಾರೆ.
ಗಲೀಜು ಮಾಡಬಾರದಾಗಿ ವಿನಂತಿ. ಅಲ್ಲಲ್ಲಿ ಕಸದ ಬುಟ್ಟಿ ಇದೆ, ಬುಟ್ಟಿಯೊಳಗೆ ಹಾಕಬೇಕಾಗಿ ವಿನಂತಿ.
ಶಿವರಾತ್ರಿ ದಿನ ಇಲ್ಲಿ ಬಹುದೊಡ್ಡ ಜಾತ್ರೆಯನ್ನು ನಡೆಯುತ್ತದೆ. ಅದರ ಅಂಗವಾಗಿ
ಅಂತರಂಗಿರಿ ಸ್ನಾನ ಮಾಡುವಾಗ ಕಳ್ಳರಿದ್ದರೆ ಕಳ್ಳರಿದ್ದರೆ ಎಚ್ಚರವಿರುವ ರಕ್ಷಣೆ ಮಾಡ್ತೇವೆ.
ಒಂದು 3-4 ದಿನಗಳ ಮೊದಲೇ ಇಲ್ಲಿ
ನಿಮ್ಮವರು ಯಾರು ಸ್ಥಾನಕ್ಕೆ ಹೋಗಬೇಕಾಗಿ ವಿನಂತಿ.
ಪಾದಯಾತ್ರೆ ಆರಂಭವಾಗುತ್ತೆ. ಹಾಗಾಗಿ ನಾನು
ಅಂತರಂಗಿರಿ ಸ್ನಾನ ಮಾಡುವಾಗ ಬ್ಯಾಗ್ಗಳು, ಮೊಬೈಲ್ಗಳು, ಸರಗಳಿದ್ದರೆ ಎಚ್ಚರವಿರುವ ರಕ್ಷಣೆ ಮಾಡ್ತೇವೆ.
ನನ್ನ ಸ್ನೇಹಿತರ ಜೊತೆಯಲ್ಲಿ ಪಾದಯಾತ್ರೆಗೆ ಬಂದಿದ್ದೆ. ಹಾಗೆ ಪಾದಯಾತ್ರೆಯನ್ನು ಮಾಡಿ ಬೆಟ್ಟವನ್ನು ಹತ್ತಿ ಈಗ ಸರದಿಯ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನಕ್ಕೆ ಕಾಯ್ತಾ ಇದ್ದೇನೆ. ನೋಡಿ, ಹೇಗೆ ಎಷ್ಟೊಂದು ಸರದಿ ಇದೆ, ಸಾಲು ಉದ್ದವಾಗಿದೆ. ಮೊದಲನೆಯ ಬಾರಿಗೆ ಎಷ್ಟು ಸುಮಾರು 18 ಕಿಲೋಮೀಟರ್ಗಳ ಒಂದು ಪಾದಯಾತ್ರೆಯನ್ನು ನಾನು ಮಾಡಿದ್ದೆ. ಮೊದಲ ಪಾದಯಾತ್ರೆ ಇದು ನಂದು. ಬಹಳ ಜನ ಇದ್ದಾರೆ, ಬಹಳ ಸರದಿ ಸಾಲು ಬಹಳ ದೊಡ್ಡದಿದೆ. ಪ್ರಶಾಂತ್ ಆಚಾರ್ಯ ಅವರು ಬಂದಿದ್ದಾರೆ, ನಮಸ್ತೆ ಹೇಳ್ತಾ ಇದ್ದಾರೆ. ಧನ್ಯವಾದ, ಆತ್ಮೀಯ ಸ್ವಾಗತ ಪ್ರಶಾಂತ್ ಜಿ ಅವರೇ. ನೇರ ಮಾತಿಗೆ ತಮಗೆ ಆತ್ಮೀಯ ಸ್ವಾಗತ. ನಾನಿವತ್ತು ಪಾದಯಾತ್ರೆಗೆ, ಇದು ಮಲೆಯ ಮಹದೇಶ್ವರ ಸ್ವಾಮಿಯ ದೇವಸ್ಥಾನ, MM ಹಿಲ್ಸ್ ಅಂತ ಹೇಳಿ ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. ನಾನು ಇವತ್ತು ಪಾದಯಾತ್ರೆಗೆ ಬಂದಿದ್ದೆ.
ಉಲ್ಟಾ ಹಾಕ್ಬಿಡ್ರಿ ಅಲ್ಲಿ ಬಿಡ್ಲಿ ಅಂತ.
ತಾಳು ಬೆಟ್ಟ ಅಂತ ಹೇಳಿ ಇಲ್ಲಿ ಸಿಗುತ್ತೆ, ಮಹದೇಶ್ವರ ಸ್ವಾಮಿಯ ಬೆಟ್ಟದ ಕೆಳಗಡೆ. ಅಲ್ಲಿಂದ ಸುಮಾರು 18 ಕಿಲೋಮೀಟರ್ಗಳ ಒಂದು ಪಾದಯಾತ್ರೆಯನ್ನ ನಾವು ಮಾಡ್ಕೊಂಡು ಬಂದ್ವಿ. ಈಗ ಮಹದೇಶ್ವರ ಸ್ವಾಮಿಯ ದರ್ಶನಕ್ಕಾಗಿ ಸರದಿಯ ಸಾಲಿನಲ್ಲಿ ನಿಂತಿದ್ದೇನೆ. ಧನ್ಯವಾದ ತಮಗೆ. ಊಟ ಆಯ್ತಾ? ಅಲ್ಲ, ಟಿಫನ್ ಆಯ್ತಾ ಪ್ರಶಾಂತ್ ಜಿ?
ಇಲ್ಲಿ ಪಾದಯಾತ್ರೆ ಮಾಡಿರೋರಿಗೆ ಒಂದು ವಿಶೇಷವಾದ ವ್ಯವಸ್ಥೆ ಇರುತ್ತೆ. ಧರ್ಮ ದರ್ಶನ ಮಾಡಿದವರಿಗೂ ಸಹ ಒಂದು ವ್ಯವಸ್ಥೆ ಇರುತ್ತೆ. ಧನ್ಯವಾದ. ಪ್ರಸಾದವನ್ನ ಎಲ್ರಿಗೂ ಹಚ್ತಾ ಇದ್ದಾರೆ, ವಿಭೂತಿ ಪ್ರಸಾದವನ್ನ. ಉಗೆ ಉಗೆ ಮಹದೇಶ್ವರ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಹಾ ಹೌದು ಪ್ರಶಾಂತ್ ಜಿ, ನಾನು ಪಾದಯಾತ್ರೆ ಬಂದೆ 18 ಕಿಲೋಮೀಟರ್. ಮಧ್ಯರಾತ್ರಿ ನಾವು ಸುಮಾರು 2 ಗಂಟೆಗೆ ಪಾದಯಾತ್ರೆ ಆರಂಭ ಮಾಡಿ 8 ಗಂಟೆಗೆ ತಲುಪಿದ್ದೇವೆ. ಸ್ವಲ್ಪ ನಿಧಾನವಾಗಿ ನಾವು ನಡ್ಕೊಂಡು ಬಂದ್ವಿ. ಮೊದಲನೇ ಪಾದಯಾತ್ರೆ ಇದು ನಂದು. ಬನ್ನಿ. ವಿಡಿಯೋವನ್ನು ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದ, ಧನ್ಯವಾದ ಪ್ರಶಾಂತ್ ಜಿ ಅವರೇ. ಇಷ್ಟೊತ್ತು ನಮ್ಮ ನೇರ ಮಾತುಕತೆಯಲ್ಲಿ ಭಾಗವಹಿಸಿದ್ದೀರಿ, ಧನ್ಯವಾದ ನಿಮಗೆ. ಇಲ್ಲಿ ವಿಡಿಯೋ ತೆಗೆಯೋದಕ್ಕೆ ಅನುಮತಿ ಇಲ್ಲ. ಧನ್ಯವಾದ.